ಸ್ನೇಹಿತರೆ, ನಾಳೆ ಏಪ್ರಿಲ್ 30ನೇ ತಾರೀಕು ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಅಂದ್ರೇ ಹೆಣ್ಣು ಮಕ್ಕಳಲ್ಲಿ ಸಡಗರ ಸಂಭ್ರಮ. ಯಾಕಂದರೆ ಒಂದಷ್ಟು ಚಿನ್ನವನ್ನು ಖರೀದಿ ಮಾಡಬೇಕು, ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂತ ಸಾಕಷ್ಟು ಜನರು ಆಸೆಯನ್ನು ಇಟ್ಕೊಂಡಿರ್ತಾರೆ. ಚಿನ್ನ ಬೆಳ್ಳಿಯನ್ನು ಈ ದಿನ ಖರೀದಿ ಮಾಡಿದ್ರೆ ಯಾವಾಗಲೂ ನಮ್ಮ ಬಳಿ ಚಿನ್ನ ಬೆಳ್ಳಿ ಇರುತ್ತೆ, ಇನ್ನೂ ಹೆಚ್ಚು ಹೆಚ್ಚು ನಾವು ಕೊಂಡುಕೊಳ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಸ್ನೇಹಿತರೆ, ಸಾಕಷ್ಟು ಜನರು ಕೊಂಡುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತ ನೊಂದ್ಕೊಳ್ಳೋರು ಕೂಡ ಇರ್ತಾರೆ. ಯಾರಿಗೆಲ್ಲ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದಕ್ಕೆ ಈ ದಿನ ಆಗೋದಿಲ್ವೋ ಅಂಥವರು ಈ ಎರಡು ವಸ್ತುಗಳನ್ನು ಮನೆಗೆ ತಂದು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಮುಂಬರುವಂಥ ಅಕ್ಷಯ ತೃತೀಯದೊಳಗಡೆ ಸಾಕಷ್ಟು ಚಿನ್ನಾಭರಣಗಳನ್ನು ಖರೀದಿ ಮಾಡ್ತೀರಾ. ಅದೃಷ್ಟ ಹಣ ನಿಮ್ಮ ಬೆನ್ನ ಹತ್ತತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳಿರೋದಿಲ್ಲ. ಖಂಡಿತ ನಿಮಗೆ ಈ ಪ್ರಕಾರದಲ್ಲಿ ನೀವು ಈ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದೆರಡು ವಸ್ತುಗಳು ಅನ್ನೋದು ಪರಮ ಪವಿತ್ರವಾದಂಥದ್ದು. ಅದರಲ್ಲಿ ಮೊದಲನೇ ವಸ್ತು ಕಲ್ಲುಪ್ಪು. ಕಲ್ಲುಪ್ಪು ಅನ್ನೋದು ಅತ್ಯಂತ ಅದ್ಭುತವಾದಂತಹ ಒಂದು ವಸ್ತು, ಭೂಲೋಕದ ವರ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಕ್ಷೀರಸಾಗರ ಮಂಥನದ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಜೊತೆಗೆ ಜನ್ಮಿಸಿದಂಥದ್ದು ಈ ಕಲ್ಲುಪ್ಪು. ಕಲ್ಲುಪ್ಪನ್ನು ಯಾರೆಲ್ಲ ಈ ದಿನ ಕೊಂಡು ತರ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ಬಂದು ನಿಂತು ನೆಲೆಯೂರಿ ಆಶೀರ್ವದಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಕಲ್ಲುಪ್ಪು ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಇಂತಹ ಅದ್ಭುತವಾದಂಥ ಕಲ್ಲುಪ್ಪನ್ನು ಈ ದಿನ ಖರೀದಿ ಮಾಡಿ ನಿಮ್ಮ ಮನೆಗೆ ತಂದು ನಾನು ತಿಳಿಸ್ಕೊಡುವ ಪ್ರಕಾರದಲ್ಲಿ ನೀವು ಪೂಜಿಸಬೇಕಾಗತ್ತೆ. ಇನ್ನು ಎರಡನೆಯ ವಸ್ತು ಅಂದರೆ ಸಕ್ಕರೆ. ಸಕ್ಕರೆ ಅನ್ನೋದು ಅಷ್ಟೇ ಸ್ನೇಹಿತರೆ, ಪರಮ ಪವಿತ್ರವಾದಂಥದ್ದು. ಸಕ್ಕರೆಯನ್ನು ತಂದು ನಾವು ಈ ದಿನ ಪೂಜಿಸಬೇಕಾಗುತ್ತೆ. ಸಕ್ಕರೆ ಸಹ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಸಕ್ಕರೆಯನ್ನು ತನ್ನಿ. ಹಾಗೆ ಸ್ನೇಹಿತರೆ, ಇನ್ನೂ ಒಂದು ವಸ್ತುವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಧನಿಯಾ. ಧನಿಯವನ್ನು ಕೂಡ ನೀವು ತಂದ್ರೂ ತುಂಬ ಒಳಿತನ್ನು ಕಾಣ್ತೀರಾ. ಧನಿಯಾ ಕೂಡ ಧನಾಕರ್ಷಣೆ ಮಾಡುವಂಥ ಶಕ್ತಿ ಇದೆ. ಚಿನ್ನಕ್ಕೆ ಸರಿಸಮವಾದಂಥದ್ದು ಧನಿಯಾ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಅದರ ಜೊತೆಗೆ ನೀವು ಕಡಲೆ ಬೇಳೆಯನ್ನು ಕೂಡ ಖರೀದಿ ಮಾಡ್ಕೊಂಡು ತರ್ಬೋದು. ಕಡಲೆ ಬೇಳೆನೂ ಅಷ್ಟೇ ಸ್ನೇಹಿತರೆ, ಚಿನ್ನ ಅಂತ ಹೇಳ್ಕೊಂಡು ಕಡಲೆ ಬೇಳೆಯನ್ನು ನಾವು ತಂದು ಪೂಜಿಸಿದ್ರು ಕೂಡ ಖಂಡಿತವಾಗಿಯೂ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಮುಂಬರುವಂಥ ಸಂವತ್ಸರ ಪೂರ್ತಿ ನೀವು ಚಿನ್ನವನ್ನು ಖರೀದಿ ಮಾಡುವಂಥ ಶಕ್ತಿ ನಿಮ್ಮದಾಗುತ್ತೆ. ಚಿನ್ನ ಶಾಶ್ವತವಾಗಿ ನಿಮ್ಮ ಬಳಿ ಉಳಿಯುತ್ತೆ. ಇನ್ನು ಮಂಗಳಕರವಾದಂಥ ವಸ್ತುಗಳು ಅರಿಶಿಣ, ಕುಂಕುಮ, ಅರಿಶಿಣದ ಕೊಂಬು, ಅಡಿಕೆಗಳು, ವೀಳ್ಯದೆಲೆ, ತೆಂಗಿನಕಾಯಿ, ಈ ರೀತಿ ಸರ್ವಶ್ರೇಷ್ಠವಾದಂಥ ವಸ್ತುಗಳನ್ನು ಕೂಡ ನೀವು ಕೊಂಡು ತರ್ಬೋದು. ಆದರೆ ನಾನು ತಿಳಿಸ್ಕೊಟ್ಟಂಥ ಪ್ರಧಾನವಾದ ಒಂದು ವಸ್ತುಗಳು ಅಂದರೆ ಸಕ್ಕರೆ ಮತ್ತು ಕಲ್ಲುಪ್ಪು. ಬೆಳಗ್ಗೆ ನೀವು ಬೇಗನೆ ಎದ್ದು ಈ ಎರಡು ವಸ್ತುಗಳನ್ನು ನೀವು ತರಬೇಕಾಗುತ್ತೆ.
ಈ ದಿನ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಬೆಳಗ್ಗೆ ಬೇಗ ಮುಗಿಸ್ಕೊಳ್ಳಿ. ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡಿ. ಈ ದಿನ ಅಮ್ಮನವರಿಗೆ ವಿಶೇಷವಾಗಿ ತುಪ್ಪದ ದೀಪಾರಾಧನೆಯನ್ನು ಮಾಡಿ ನಿಮ್ಮ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಈ ದೀಪಾರಾಧನೆ ಬಹಳ ಮುಖ್ಯವಾಗುತ್ತೆ. ಹಾಗೆ ನಾನು ತಿಳಿಸ್ಕೊಟ್ಟಂಥ ಕಲ್ಲುಪ್ಪು ಮತ್ತು ಸಕ್ಕರೆಯನ್ನು ತನ್ನಿ. ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಸ್ನೇಹಿತರೆ, ಒಂದು ಮಣ್ಣಿನ ಪ್ಲೇಟ್ ಆಗಲಿ ಗಾಜಿನ ಪ್ಲೇಟ್ ಆಗಲಿ ಅದನ್ನು ತೆಗೆದುಕೊಳ್ಳಿ. ಗಾಜಿನ ಬಟ್ಲಾದರೂ ಸರಿಯೇ ಅಥವಾ ಗಾಜಿನ ಲೋಟವಾದರೂ ಸರಿಯೇ, ಅದರ ತುಂಬ ಕಲ್ಲುಪ್ಪನ್ನು ತುಂಬಿ ಅದರ ಮೇಲೆ 2 ಏಲಕ್ಕಿ, 2 ಲವಂಗ, 1 ನಾಣ್ಯ, ಸ್ವಲ್ಪ ಅರಿಶಿಣ, ಕುಂಕುಮವನ್ನು ಹಾಕ್ಬಿಟ್ಟು ಅದನ್ನು ನೀವು ದೇವರ ಒಂದು ಲಕ್ಷ್ಮೀ ದೇವಿಯ ಫೋಟೋ ಏನಿರುತ್ತೆ ಅದರ ಪಾದದ ಕೆಳಗಡೆ ಇಟ್ಬಿಡಿ. ಇದನ್ನು ಅಲ್ಲೇ ಒಂದು ದಿನ ಪೂರ್ತಿ ಇಟ್ಟು ಮರುದಿನ ಅದನ್ನು ತೆಗಿಬೋದು, ಅಥವಾ ಒಂದು ಗಂಟೆಗಳ ಕಾಲ ಇಟ್ಟರೂ ಕೂಡ ಪರವಾಗಿಲ್ಲ. ಈ ಪ್ರಕಾರದಲ್ಲಿ ಇಟ್ಕೊಂಡು ಅನಂತರವಾಗಿ ಎಲ್ಲ ಪದಾರ್ಥಗಳನ್ನು ಹರಿಯೋ ನೀರಿನಲ್ಲಿ ಹಾಕಬೇಕಾಗುತ್ತೆ. ಆ ಒಂದು ನಾಣ್ಯವನ್ನು ಯಾರಿಗಾದರೂ ದಾನವಾಗಿ ಕೊಟ್ಟರು ಕೂಡ ತುಂಬ ಒಳಿತನ್ನು ಕಾಣ್ತೀರ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಹಣಕಾಸಿನ ಸಮಸ್ಯೆಗಳಿರೋದಿಲ್ಲ, ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಇನ್ನು ಸಕ್ಕರೆಯನ್ನು ತೆಗೆದುಕೊಂಡು ಬಂದು ಒಂದು 1/4 kg ಅಷ್ಟಾದರೂ ಸ್ನೇಹಿತರೆ ಈ ದಿನ ನೀವು ಸಕ್ಕರೆಯನ್ನು ತನ್ನಿ. ಸಕ್ಕರೆಯನ್ನು ತಂದು ಅದನ್ನು ಕೂಡ ಒಂದು ಗಾಜಿನ ಬೌಲಲ್ಲಿ ಹಾಕಿ ಅದನ್ನು ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕಾಗುತ್ತೆ. ಲಕ್ಷ್ಮೀ ದೇವಿಗೆ ಸಕ್ಕರೆ ಅಂದರೆ ಅತ್ಯಂತ ಪ್ರೀತಿಕರ, ಹಾಗಾಗಿ ಸಕ್ಕರೆಯನ್ನು ನೀವು ಇಡಬೇಕಾಗುತ್ತೆ. ಅಥವಾ ಸಕ್ಕರೆ ಬದಲಿಗೆ ನೀವು ಬೆಲ್ಲವನ್ನು ಕೂಡ ಇಡ್ಬೋದು. ಬೆಲ್ಲವನ್ನು ಕೂಡ ಸರ್ವಶ್ರೇಷ್ಠವಾದಂಥ ಪದಾರ್ಥ. ಬೆಲ್ಲವನ್ನು ತಂದಿಟ್ಟರು ಕೂಡ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಮುಂಬರುವಂತಹ ದಿನಗಳಲ್ಲಿ ನೀವು ಹಣ, ಚಿನ್ನ ಎಲ್ಲವನ್ನು ಶೇಖರಣೆ ಮಾಡ್ಕೊತಾ ಹೋಗ್ತೀರಾ. ಯಾಕಂದರೆ ನೀವು ಸಂಕಲ್ಪಪೂರ್ವಕವಾಗಿ, ತಾಯಿ ಈ ದಿನ ನನ್ನ ಕೈಯಲ್ಲಿ ಚಿನ್ನ ತರೋದಕ್ಕಾಗ್ತಲ್ಲ, ಈ ಎರಡೂ ಪದಾರ್ಥಗಳನ್ನು ತಂದಿದ್ದೀನಿ, ನಮ್ಮ ಮನೆಗೆ ಬಂದು ಸೇರಮ್ಮ, ನಮ್ಮ ಮನೆಯಲ್ಲಿ ರಾಜಯೋಗವನ್ನು ತಂದುಕೊಡು ತಾಯಿ, ಹಣದ ಸಮಸ್ಯೆಗಳನ್ನು ದೂರ ಮಾಡು, ಆಭರಣಗಳನ್ನು ಕೊಂಡುಕೊಳ್ಳುವಂಥ ಶಕ್ತಿ ಕೊಡು ತಾಯಿ ಅಂತ ಹೇಳ್ಬಿಟ್ಟು ನೀವು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಪೂಜಿಸಿ ಅನಂತರವಾಗಿ ಆ ಸಕ್ಕರೆಯನ್ನು ಮನೆಯಲ್ಲಿರುವಂಥ ಎಲ್ಲರೂ ಕೂಡ ಸ್ವಲ್ಪ ಪ್ರಸಾದವಾಗಿ ಸ್ವೀಕರಿಸಿ ಆ ಸಕ್ಕರೆಯನ್ನು ಯಥಾ ಪ್ರಕಾರ ನಿಮ್ಮ ಸಕ್ಕರೆ ಡಬ್ಬದಲ್ಲಿ ಹಾಕ್ಕೊಂಡು ಅದನ್ನು ನೀವು ದಿನನಿತ್ಯ ಏನಾದರೂ ಒಂದು ಅಡುಗೆಗೆ ಬಳಸ್ಕೊಳ್ತಾ ಹೋಗುವಂಥದ್ದು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಧನಿಯವನ್ನು ಕೂಡ ಅಷ್ಟೇ ಸ್ನೇಹಿತರೆ, ಧನಿಯವನ್ನು ತಂದ್ಕೊಂಡು ಕೂಡ ಧನಿಯವನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಇಡಬೇಕಾಗುತ್ತೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ ಅನಂತರವಾಗಿ ನಿಮ್ಮ ಅಡುಗೆ ಪದಾರ್ಥಗಳಲ್ಲಿ ಅದನ್ನು ಬಳಸ್ಕೊಳ್ಳುವಂಥದ್ದು. ಹಾಗೆ ಈ ದಿನ ಮಸಾಲ ಪದಾರ್ಥಗಳನ್ನು ಕೊಂಡು ತರೋದು, ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ ಈ ಥರದ ಪದಾರ್ಥಗಳನ್ನು ನೀವು ತಂದು ಮನೆಯಲ್ಲಿ ಇಟ್ಟು ಪೂಜಿಸಬೇಕಾಗುತ್ತೆ. ಅಂದರೆ ದೇವರ ಕೋಣೆಯಲ್ಲಿ ಇಟ್ಟು ಸ್ವಲ್ಪ ಪೂಜಿಸಿ ನಂತರವಾಗಿ ಇದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಈ ದಿನ ಏನೇ ವಸ್ತುಗಳನ್ನು ತಂದರೂ ಕೂಡ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಸ್ವಲ್ಪ ಇಟ್ಟು ಅನಂತರವಾಗಿ ಅದನ್ನು ನೀವು ಉಪಯೋಗಿಸ್ಕೊಳ್ಳಿ. ಖಂಡಿತವಾಗಿ ಮುಂಬರುವಂಥ ದಿನಗಳೆಲ್ಲವೂ ಕೂಡ ನಿಮ್ಮ ಒಳಿತನ್ನು ನೋಡ್ತೀರಾ, ಹಣದ ವೃದ್ಧಿ ಆಗುತ್ತೆ, ಐಶ್ವರ್ಯ ಪ್ರಾಪ್ತಿ ಆಗುತ್ತೆ, ಪ್ರತಿಯೊಂದು ಕೂಡ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಯಶಸ್ಸನ್ನು ನೋಡ್ತೀರಾ. ಈ ಅಕ್ಷಯ ತೃತೀಯದಲ್ಲಿ ನಿಮಗೆ ಈ ಪದಾರ್ಥಗಳನ್ನು ತಗೊಳ್ಳೋದಕ್ಕೆ, ಅಂದರೆ ಚಿನ್ನ ಬೆಳ್ಳಿಯನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಕಡಿಮೆ ಹಣದಲ್ಲಿ ಮನೆಗೆ ಬೇಕಾದಂಥ ಈ ಒಂದು ವಸ್ತುಗಳು, ಮಂಗಳಕರ ವಸ್ತುಗಳು, ತೆಂಗಿನಕಾಯಿ, ವೀಳ್ಯದೆಲೆ ಈ ರೀತಿಯಾದಂಥ ವಸ್ತುಗಳನ್ನು, ಅರಿಶಿಣ ಕುಂಕುಮವನ್ನು ತಂದರೂ ಕೂಡ ಅರಿಶಿಣ ಕುಂಕುಮ ಸಮೇತವಾಗಿ ಲಕ್ಷ್ಮೀದೇವಿ ಆಗಮಿಸ್ತಾಳೆ. ಈ ದಿನ ನೀವು ಆ ತಾಯಿಗೆ ಏನಾದರೂ ಸಿಹಿ ನೈವೇದ್ಯ, ಸಕ್ಕರೆ ತಂದರೆ ಸಕ್ಕರೆಯಲ್ಲಿ ಏನಾದರೂ ನೈವೇದ್ಯವನ್ನು ಮಾಡಿ ಕೂಡ ನೀವು ಸಮರ್ಪಣೆ ಮಾಡ್ಬೋದು ಸ್ನೇಹಿತರೆ. ಒಟ್ಟಾರೆಯಾಗಿ ತುಂಬ ಅದ್ಭುತವಾದಂತಹ ಈ ದಿನದಂದು ಈ ಎಲ್ಲ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ನಾನು ತಿಳಿಸ್ಕೊಟ್ಟಂಥ ಪದಾರ್ಥಗಳನ್ನು ನೀವು ಆ ತಾಯಿಗೆ ಸಮರ್ಪಿಸಿ. ಈ ದಿನ ಹಳದಿ ಬಣ್ಣದ ಬಟ್ಟೆ ಅಥವಾ ಹಸಿರು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಬಟ್ಟೆ ಈ ಪ್ರಕಾರದಲ್ಲಿ ಉಡುಗೆಗಳನ್ನು ತೊಡಿ. ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ, ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಈ ಸ್ವಲ್ಪ ಮಂಗಳಕರವಾದಂಥ ರೀತಿಯಲ್ಲಿ ಅಲಂಕೃತರಾಗಿರಿ. ಯಾಕಂದರೆ ಸೀರೆ, ಬಳೆ, ಹಣೆಗೆ ಕುಂಕುಮ, ತಲೆಗೆ ಹೂವು ಈ ಪ್ರಕಾರದಲ್ಲಿ ರೆಡಿ ಆದರೆ ಅಂದರೆ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಲೇ ನಮಗೆ ಹೇಳ್ತಾರೆ. ಪುರಾಣಗಳ ಪ್ರಕಾರದಲ್ಲೂ ಕೂಡ ಯಾವ ಮನೆಯಲ್ಲಿ ಹೆಣ್ಣುಮಕ್ಕಳು ಲಕ್ಷ್ಮೀ ದೇವಿಯ ರೀತಿ ಮಂಗಳಕರವಾಗಿ ಇರ್ತಾರೋ ಅಂತಹ ಮನೆಗೆ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಾಗುತ್ತೆ. ಪ್ರತಿದಿನ ನೀವು ಯಾವ ಪ್ರಕಾರದಲ್ಲಿದ್ದರೂ ಈ ದಿನ ಮಾತ್ರ ಚೆನ್ನಾಗಿ ಅಲಂಕಾರ ಮಾಡಿ ಅಮ್ಮನವರನ್ನು ಆರಾಧನೆ ಮಾಡಿ. ಮುಂಬರುವ ಎಲ್ಲ ಸಂವತ್ಸರ ಕೂಡ ಒಳಿತನ್ನೇ ಕಾಣ್ತೀರಾ, ಅದೃಷ್ಟವನ್ನೇ ತಂದುಕೊಳ್ತೀರಾ. ಒಂದಿಷ್ಟು ವಿಧಿವಿಧಾನಗಳನ್ನು ಅನುಸರಿಸಿ ಮಾಂಸಾಹಾರ ಸೇವನೆ ಮಾಡುವಂಥದ್ದು, ಮದ್ಯ ಸೇವನೆ ಮಾಡುವಂಥದ್ದು, ಹಾಗೆ ಧೂಮಪಾನ ಮಾಡುವಂಥದ್ದು, ಕಟಿಂಗು, ಶೇವಿಂಗು ಇದು ಯಾವುದನ್ನು ಕೂಡ ಮಾಡಿಸ್ಕೊಳ್ಬೇಡಿ. ತಲೆಗೆ ಎಣ್ಣೆಯನ್ನು ಹಚ್ಚಬೇಡಿ. ಈ ಪ್ರಕಾರದಲ್ಲಿ ಇರಿ ಸ್ನೇಹಿತರೆ, ನಿಮಗೆಲ್ಲವೂ ಕೂಡ ಒಳಿತನ್ನು ಕಾಣ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.